COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ shastri ಸಿನಿಮಾ ನಿನ್ನೆ ರಾಜ್ಯಾದ್ಯಂತ ರೀ ರಿಲೀಸ್ ಆಗಿದೆ. ಹೀಗಿರಬೇಕಾದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ಸಿಕ್ಕಿರೋದು ಕೇವಲ ಒಂದೇ ಒಂದು ಚಿತ್ರಮಂದಿರ, ಅದೇ ಮಾಗಡಿ ರಸ್ತೆಯ ಪ್ರಸನ್ನ ಚಿತ್ರಮಂದಿರ. ಬೆಳಗ್ಗೆ ಏಳು ಮೂವತ್ತರ ಮೊದಲ ಪ್ರದರ್ಶನ ಆರಂಭವಾಯಿತು. ಅದಾದ ಬಳಿಕ ಮುಂದಿನ ಪ್ರದರ್ಶನ ಏನು ಅನ್ನುವ ಬಹುದೊಡ್ಡ ಪ್ರಶ್ನಾರ್ಥಕವೊಂದು ಕಾಡಿತ್ತು. ರೀ ರಿಲೀಸ್ನ ಹಿಂದಿನ ದಿನ ಅಂದ್ರೆ ಗುರುವಾರ ಕನ್ಫರ್ಮ್ ಆಯಿತು, ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಮತ್ತೊಂದು ಪ್ರದರ್ಶನ ಇದೆ ಅಂತ. ಹೀಗಿರ್ಬೇಕಾದ್ರೆ ಶನಿವಾರದ ಕತೆ ಏನು ಅಂತ ನೋಡಿದ್ರೆ ಶನಿವಾರ ಕೂಡ ಕೇವಲ ಒಂದೇ ಒಂದು ಪ್ರದರ್ಶನ ಅಂತ ನಿಗದಿಯಾಗಿತ್ತು. ಅದು ಬೆಳಗ್ಗೆ ಹತ್ತು ಮೂವತ್ತರ ಪ್ರದರ್ಶನ. ಇದನ್ನು ಹೊರತುಪಡಿಸಿದ್ರೆ ರಾಜಧಾನಿ ಬೆಂಗಳೂರಿನಲ್ಲಿ ಯಾವುದೇ ಪ್ರದರ್ಶನ ಯಾವ ಚಿತ್ರಮಂದಿರದಲ್ಲೂ ಕೂಡ ಇರಲಿಲ್ಲ. ಆದರೆ ಏಕಾಏಕಿ ಮತ್ತೊಂದು ಪ್ರದರ್ಶನದ ಬುಕ್ಕಿಂಗ್ ಅನ್ನ ಓಪನ್ ಮಾಡಲಾಯಿತು. ಈ ಮೂಲಕ ಪ್ರಸನ್ನ ಚಿತ್ರಮಂದಿರದಲ್ಲಿ ಮೊದಲ ದಿನ shastri ಸಿನಿಮಾಗೆ ಸಿಕ್ಕಿರೋದು ಮೂರು ಪ್ರದರ್ಶನ, ಬೆಳಗ್ಗೆ ಏಳು ಮೂವತ್ತು ಹಾಗೆ ಹತ್ತು ಮೂವತ್ತರ ಪ್ರದರ್ಶನ, ಇದರ ಜೊತೆಗೆ ರಾತ್ರಿ ಹತ್ತು ಹದಿನೈದರ ಪ್ರದರ್ಶನ. ಇನ್ನು ಎರಡನೇ ದಿನದ ವಿಚಾರಕ್ಕೆ ಬರೋದಾದ್ರೆ, ಅಂದ್ರೆ ಇವತ್ತು ಶನಿವಾರ ದಿನ ಎರಡು ಆಟಗಳಲ್ಲಿ ಪ್ರಸನ್ನ ಚಿತ್ರಮಂದಿರದಲ್ಲಿ shastri ಸಿನಿಮಾ ಪ್ರದರ್ಶನ ಕಾಣಲಿದೆ. ಬೆಳಗ್ಗೆ ಹತ್ತು ಮೂವತ್ತು ಹಾಗೆ ರಾತ್ರಿ ಹತ್ತು ಹದಿನೈದರ ಪ್ರದರ್ಶನ. ಇವೆಲ್ಲದಕ್ಕೆ ಕಾರಣವಾಗಿದ್ದು ಏನು ಅಂತ ಕೇಳಿದ್ರೆ, ಪ್ರಸನ್ನ ಚಿತ್ರಮಂದಿರದಲ್ಲಿ ನಿನ್ನೆ ಹೌಸ್ಫುಲ್ ಪ್ರದರ್ಶನವನ್ನ shastri ಸಿನಿಮಾ ಕಂಡಿತ್ತು. ಅದು ಯಾವ ಮಟ್ಟಕ್ಕೆ ಅಂತ ಕೇಳಿದ್ರೆ, ಹೊಸ ಸಿನಿಮಾ ರಿಲೀಸ್ ಆದಾಗ ಯಾವ ಮಟ್ಟಕ್ಕೆ ಕ್ರೇಜ್ ಇರುತ್ತೋ ಅದೇ ಮಟ್ಟದ ಕ್ರೇಜ್ shastri ಸಿನಿಮಾಗೆ ಸಿಕ್ಕಿತ್ತು. ಈಗಾಗಲೇ ನೀವು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಚಿತ್ರಮಂದಿರದ ಮುಂಭಾಗದಲ್ಲಿ shastri ಸಿನಿಮಾದ ಬೃಹತ್ ಫ್ಲೆಕ್ಸ್ ಅನ್ನ ಹಾಕಿದ್ರು. ಇದರ ಜೊತೆಗೆ ದರ್ಶನ್ ಅವರು ಈಗಾಗಲೇ ಜೈಲು ಪಾಲಾಗಿರೋದು ನಿಮಗೆಲ್ಲ ಗೊತ್ತೇ ಇದೆ. ಅದು ವಿಚಾರಣಾಧೀನ ಕೈದಿಯಾಗಿ, ಅಪರಾಧಿಯಾಗಿ ಅಲ್ಲ, ಆರೋಪಿಯಾಗಿ. ಹೀಗೆ ದರ್ಶನ್ ಅವರಿಗೆ ಜೈಲಿನಲ್ಲಿ ಆರು ಸಾವಿರದ ನೂರ ಆರು ನಂಬರ್ನ ನೀಡಿದ್ದಾರೆ ಎನ್ನುವ ಮಾಹಿತಿ. ಹೀಗಾಗಿ ಈಗ ಈ ನಂಬರ್ ಕೂಡ ಎಲ್ಲೆಲ್ಲೂ ಟ್ರೆಂಡ್ ಆಗ್ತಾ ಇದೆ. ಇದೇ ನಂಬರ್ನ ಬೃಹತ್ ಫ್ಲೆಕ್ಸ್ ಅನ್ನ ಇಲ್ಲಿ ಅಳವಡಿಸಲಾಗಿತ್ತು ಪ್ರಸನ್ನ ಚಿತ್ರಮಂದಿರದ ಮುಂಭಾಗದಲ್ಲಿ. ಇದನ್ನ ಕೂಡ ಈಗಾಗಲೇ ನೀವು ನೋಡ್ತಾ ಇದ್ದೀರಾ.
ಇನ್ನು ಚಿತ್ರಮಂದಿರದ ಒಳಗಡೆ ಯಾವ ಮಟ್ಟಕ್ಕೆ ಕ್ರೇಜ್ ಇದೆ ಅನ್ನೋದನ್ನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ದರ್ಶನ್ ಅವರ ಎಂಟ್ರಿ, ಪರದೆ ಮುಂದೆ ದರ್ಶನ್ ಅವರ ಅಭಿಮಾನಿಗಳು ಯಾವ ಮಟ್ಟಕ್ಕೆ ಸೆಲೆಬ್ರೇಷನ್ ಮಾಡ್ತಿದ್ದಾರೆ ಅನ್ನೋದನ್ನ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಇದರೊಂದಿಗೆ ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಈ ಚಿತ್ರದಲ್ಲಿ ಒಂದು ದೃಶ್ಯವಿದೆ. ದರ್ಶನ್ ಅವರು ಪರಪ್ಪನ ಅಗ್ರಹಾರದಿಂದ ಹೊರಗಡೆ ಬರ್ತಾ ಇರುವಂತ ದೃಶ್ಯ. ಈ ಒಂದು ದೃಶ್ಯ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ದರ್ಶನ್ ಅವರು ಆರೋಪ ಮುಕ್ತರಾಗಿ ಪರಪ್ಪನ ಅಗ್ರಹಾರದಿಂದ ಬರಲಿದ್ದಾರೆ ಅನ್ನೋದನ್ನ ದರ್ಶನ್ ಅವರ ಅಭಿಮಾನಿಗಳು ಈ ಒಂದು ಸಿನಿಮಾದ ಸ್ಟೇಟಸ್ ಅನ್ನ ಹಾಕಿ ಖುಷಿ ಪಡ್ತಿದ್ದಾರೆ. ಇನ್ನು ಬಹುಮುಖ್ಯವಾದ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆರಂಭಿಕವಾಗಿ shastri ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ ರೀ ರಿಲೀಸ್ ಆಗುತ್ತೆ ಅನ್ನುವಾಗ ಚಿತ್ರಮಂದಿರ ಸಿಕ್ಕಿರೋದು ಕೇವಲ ಒಂದೇ ಒಂದು, ಅದು ಪ್ರಸನ್ನ. ಆದರೆ ನಿನ್ನೆ ಬೆಳಗಿನ ಅಪ್ಡೇಟ್ ಪ್ರಕಾರ ಮಲ್ಲತಳ್ಳಿಯಲ್ಲಿ ಇರುವಂತಹ we are cinemas Shastri ಸಿನಿಮಾವನ್ನ ರೀ ರಿಲೀಸ್ ಮಾಡಿದೆ. ಏಕಾಏಕಿಯಾಗಿ shastri ಸಿನಿಮಾಗೆ ಈ ಚಿತ್ರಮಂದಿರ ಮಣೆ ಹಾಕಿದೆ ದಿನ ನಾಲ್ಕು ಆಟಗಳಲ್ಲಿ. ಈ ಮುಖೇನ ರಾಜಧಾನಿ ಬೆಂಗಳೂರಿನಲ್ಲಿ shastri ಸಿನಿಮಾಗೆ ಸಿಕ್ಕಿರೋದು ಎರಡು ಚಿತ್ರಮಂದಿರ. ಎರಡು ಚಿತ್ರಮಂದಿರಗಳ ಪೈಕಿ ಒಟ್ಟು ಆರು ಪ್ರದರ್ಶನ. ಪ್ರಸನ್ನ ಚಿತ್ರಮಂದಿರದಲ್ಲಿ ಎರಡು ಪ್ರದರ್ಶನ, ಬೆಳಗ್ಗೆ ಹತ್ತು ಮೂವತ್ತು ಹಾಗೆ ರಾತ್ರಿ ಹತ್ತು ಹದಿನೈದು. ಇನ್ನು we are ಸಿನಿಮಾಸ್ನಲ್ಲಿ ದಿನ ನಾಲ್ಕು ಆಟ, ಬೆಳಗ್ಗೆ ಹತ್ತು ಹದಿನೈದು, ಮಧ್ಯಾಹ್ನ ಒಂದು ಹದಿನೈದು, ಸಂಜೆ ನಾಲ್ಕು ಹದಿನೈದು ಹಾಗೆ ರಾತ್ರಿ ಏಳು ಹದಿನೈದು. ಅತ್ಯದ್ಭುತವಾದಂಥ ರೆಸ್ಪಾನ್ಸ್ ಎಲ್ಲ ಕಡೆಗಳಲ್ಲೂ, ರಾಜ್ಯದ ಮೂಲೆ ಮೂಲೆಯಲ್ಲೂ ಕೂಡ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.
ಚಾಲೆಂಜಿಂಗ್ ಸ್ಟಾರ್ ನಮ್ಗೆಲ್ಲ ದೇವ್ರು, ಚಾಲೆಂಜಿಂಗ್ ಸ್ಟಾರ್ ನಮ್ಗೆಲ್ಲ ದೇವ್ರು. ಮಕ್ಕಳು ಮೀಡಿಯಾ.